ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ನಿನಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭರಣ ಅವರಂತೂ ತುಂಬಾನೇ ಕೋಪ ಮಾಡ್ಕೊಂಡು, ನೋಡು ಇವಾಗ ನಿನ್ನ ದವಡೆ ಮೇಲೆ ಬಿಟ್ಟ ಅಂತಂದ್ರೆ ದವಡೆ ಹಲ್ಲು ಕಿತ್ತೋಗ್ಬಿಟ್ಟು ಹಾಗೆ ಕಿವಿಯಲ್ಲಿ ರಕ್ತ ಸೋರ್ಬೇಕು, ರಾಸ್ಕಲ್, ನನ್ನನ್ನ ಏನು ಅಂತ ಅನ್ಕೊಂಡಿರೋ, ಇವಾಗ ಸೇಲ್ಗೆ ಹಾಕಿರೋ ಡೋರ್ ಮ್ಯಾಟು ಅಂತ ಅನ್ಕೊಂಡಿದ್ದೀರೋ, ನನ್ಗಿವಾಗ ನೀವು ಬಫೆಯಲ್ಲಿ ಆಫರ್ ಆಫರ್ ಕೊಡಕ್ ಬಂದಿದ್ದೀರಾ, ಇನ್ನ ಒಂದ್ಸರಿ ಇವಾಗ ನನ್ನ ಹತ್ರ ಈ ತರ ಎಲ್ಲ ಮಾತಾಡಕ್ ಬಂದ್ರೆ ನಿಮ್ಮಿಬ್ರನ್ನು ನಾನು ಸುಮ್ನೆ ಬಿಡಲ್ಲ, ನನ್ನನ್ನ ಯಾರು ಯಾರು ಅಂತ ಅನ್ಕೊಂಡಿರೋ ಆಪ್ತ ಸ್ನೇಹಿತ ಜಗದೀಶ್ ಚಂದ್ರನ ಸ್ನೇಹಿತ ನಾನು, ರಾಸ್ಕಲ್ಸ್ ಅಂತ ಹೇಳ್ಕೊಂಡು ಭರಣ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ರಾಣ ಮತ್ತೆ ಕಪಿಲ್ಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಇನ್ನ ಒಂದ್ ಕಡೆ ರಚನಾ ಮಾತ್ರ ಅಡ್ಗೆ ಮನೆಯಲ್ಲಿ ಹಾಗೆ ತರಕಾರಿ ಹೆಚ್ಚುತ್ತಾ ಇರ್ತಾಳೆ. ಆಗ ಅಲ್ಲಿಗೆ ಜೀವ ಬಂದ್ಕೊಂಡು, ನೀವ್ ಹೇಳಿರೋದು ರಚನಾ ಕರೆಕ್ಟ್ ಆಗಿದೆ, ನನ್ ಮುಖನ ನಾನು ಕನ್ನಡಿಯಲ್ಲಿ ನಾನು ನೋಡ್ಕೊಂಡ್ಬಿಟ್ಟೆ, ಅಲ್ಲಿ ನಾನು ಕಾಣಿಸ್ಲೇ ಇಲ್ಲ, ಒಂದಷ್ಟು ದಿನದಿಂದ ನಾನೆಲ್ಲೋ ಕಳ್ದೋಗಿದ್ದೀನಿ, ನನ್ನಲ್ಲಿ ಏನೋ ಒಂಥರ ಮಿಕ್ಸ್ಡ್ ಎಮೋಷನಲ್, ನನ್ಗೆ ಏನ್ ಹೇಳ್ಕೋಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಕೊಂಡು ಹಾಗೆ ಜೀವ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಒಂಥರ ಮನ್ಸಲ್ಲಿ ಕೋಪ, ದ್ವೇಷ ಜೋರಾಗಿ ಹತ್ತು ಬಿಡ್ಬೇಕು ಅನ್ನಿಸುತ್ತೆ. ಹಾಗೆ ಗೋಡೆಗೆ ಹೋಗ್ಬಿಟ್ಟು ತಲೆನ ಚಚ್ಕೊಳ್ಬಿಡೋಣ, ಎಲ್ರನು ಮೇಲೂ ರೇಗ್ ಬಿಡೋಣ ಅಂತ ಏನೇನೋ ಅನ್ನಿಸ್ತಾ ಇದೆ. ರಚನಾ ಒಂದ್ ಸ್ವಲ್ಪ ದಿನದ ಮಟ್ಟಿಗೆನೆ ಇವಾಗ ನಾನು ಎಲ್ಲಾದ್ರೂ ಹೊರಗಡೆ ಹೋಗ್ಬಿಟ್ ಬರ್ಲಾ ಅಂತ ಜೀವ ಕೇಳಿದ ತಕ್ಷಣ ಆಗ ರಚನಾಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು, ಜೀವ ನನ್ನನ್ ಬಿಟ್ಟು ನಮ್ಮನ್ನ ಎಲ್ರನ್ನೂ ಕೂಡ ಬಿಟ್ಬಿಟ್ಟು ನೀವು ಹೋಗ್ತೀರಂತ ಹಾಗೆ ಜೀವನ ಗಟ್ಟಿಯಾಗಿ ತಪ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಆಗ ಜೀವನು ಕೂಡ ರಚನನ್ನ ತಪ್ಕೊಂಡು ಹಾಗೆ ಅಳ್ತಾ ಇರ್ತಾನೆ. ಆಗ ನೀವು ಇವಾಗ ಹೇಳಿದ್ಮೇಲೆ ಇವಾಗ ನನ್ ಮನ್ಸು ಸ್ವಲ್ಪ ಹಗುರ ಅಂತ ಅನ್ನಿಸ್ತು, ಇವಾಗ ನಾನು ಎಲ್ಲೂನು ಕೂಡ ಹೋಗಲ್ಲ ಅಂತ ಹೇಳ್ಕೊಂಡು ಹಾಗೆ ಅಲ್ಲಿಂದ ಜೀವ ಅಡಿಗೆ ಮನೆಯಿಂದ ಹೊರಗಡೆ ಬರ್ತಿದ್ದಂಗೆನೆ ಆಗ ರಚನಾ ಮಾತ್ರ ಸಂಜೀವ ಅಂತ ಕರೀತಾಳೆ. ಆಗ ನಿಮ್ ಪಾಲಿಗೆ ಈ ಜೀವ ಯಾವತ್ತಿದ್ರು ಕೂಡ ಜೀವನೇ ಅಂತ ಅವಾಗ ಜೀವ ಹೇಳ್ತಾನೆ. ಆಗ ರಚನಾ ಮಾತ್ರ ಆಯ್ತು ಸಂಜೀವ ಅಂತ ಹೇಳ್ತಾನೆ ಹೇಳ್ತಾಳೆ. ಆಗ ಜೀವ ಮಾತ್ರ ಜೋರಾಗಿ ನಗಾಡ್ತಾನೆ. ಇನ್ನ ಒಂದ್ ಕಡೆ ವಜ್ರೇಶ್ವರಿ ಮನೆಯಲ್ಲಿ ಆರ್ತಿ ಮತ್ತೆ ತೇಜ ಕೂತ್ಕೊಂಡು ಟಿಫನ್ ಮಾಡ್ತಾ ಇರ್ತಾರೆ. ಆಗ ವಜ್ರೇಶ್ವರಿ ಅಲ್ಲಿಗೆ ಬಂದ್ಕೊಂಡು, ಹೋ ತೇಜ, ನೀನ್ ಇವಾಗ ಟಿಫನ್ ಮಾಡ್ತಾ ಇದೀಯಾ ನೋಡು, ನೀನ್ ಟಿಫನ್ ಎಲ್ಲ ತಿಂದಾದ್ಮೇಲೆ ಆ ಪಿ ಆರ್ ಏಜೆನ್ಸಿಗೆ ಕಾಲ್ ಮಾಡ್ಬಿಟ್ಟು ಒಂದು ಪ್ರೆಸ್ ಮೀಟ್ ಅನ್ನ ಅರೇಂಜ್ ಮಾಡ್ಬಿಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡಕ್ಕಂತ ಹೋಗ್ತಾರೆ. ಆಗ ತೇಜ ಮಾತ್ರ, ಅಲ್ಲ ಅದ್ಗೆ ಇವಾಗ ಎಮರ್ಜೆನ್ಸಿಗೆ ಪ್ರೆಸ್ ಮೀಟ್ ಯಾಕೆ ಅಂತ ಅವಾಗ ತೇಜ ಕೇಳ್ತಾನೆ. ಅವ್ರು ಇವಾಗ ಪ್ರೆಸ್ ಮೀಟ್ ಅಲ್ಲೇನೆ ನಿನ್ಗೆಲ್ಲದನ್ನು ಕೂಡ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ವಜ್ರೇಶ್ವರಿ ನಗಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಆರ್ತಿಗ್ ಮಾತ್ರ ತುಂಬಾನೇ ಟೆನ್ಷನ್ ಮಾಡ್ಬಿಟ್ಟು, ಅಲ್ಲರಿ ಇವಾಗ ಈ ಅಮ್ಮ ಇವಾಗ ಪ್ರೆಸ್ ಮೀಟ್ ಅನ್ನ ಅರೇಂಜ್ ಮಾಡ್ಬಿಟ್ಟು ಇನ್ನ ಏನ್ ಇವಾಗ ಹೊಸದಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಒಟ್ನಲ್ಲಿ ಇವಾಗ ನಮ್ ರಚನನ ನೆಮ್ಮದಿಯಾಗಿ ಇರೋಕೆ ಈ ಅಮ್ಮ ಅಂತೂ ಬಿಡೋದೇ ಇಲ್ಲ ಅಂತ ಅನ್ಸುತ್ತೆ ಅಂತ ಅವಾಗ ಆರತಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಆರತಿ, ಇವಾಗ ಪ್ರೆಸ್ ಮೀಟ್ ಅಲ್ಲಿ ಗೊತ್ತಾಗುತ್ತಲ್ಲ ಈ ಅಮ್ಮ ಇವಾಗ ಏನ್ ಇವಾಗ ಬಾಂಬ್ ಪಟಾಕಿನ ಸಿಡಿಸ್ತಾಳೆ ಅಂತ, ಸುಮ್ನೆ ಇವಾಗ ನಾವ್ ನಾವೇ ಏನೇನೋ ಊಹೆ ಮಾಡ್ಕೊಂಡು ಯಾಕ್ ಸುಮ್ನೆ ಟೆನ್ಷನ್ ಮಾಡ್ಕೊಳ್ಳೋದು ಅಂತ ಅವಾಗ ತೇಜ ಆರತಿನ ಸಮಾಧಾನ ಮಾಡ್ತಾರೆ.
ಇನ್ನ ಒಂದ್ ಕಡೆ ಮನೆಯಲ್ಲಿ ಜೀವ ಹಾಗೆ ಹೊರಗಡೆ ನಿಂತ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ಅವ್ರಿಗೆ ಬರ್ಣ ಅವರು ಫೋನ್ ಮಾಡ್ಬಿಟ್ಟು, ಜೀವ ಇವಾಗ ನಾನು ಸುತ್ತು ಬಳಸಿ ಮಾತಾಡಲ್ಲ, ನಾನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಇವಾಗ ನಿನ್ನ ಅಪ್ಪ ರಕ್ತ ಬಸ್ದು ಕಟ್ಟಿರೋ ಸಾಮ್ರಾಜ್ಯ ಇದೆಯಲ್ವಾಪ್ಪ, ಇದು ಕಳ್ಳರ ಪಾಲಾಗ್ಬಾರ್ದು ಅಂತಿದ್ರೆ ಇವಾಗ ನೀನ್ ಆದಷ್ಟು ಬೇಗ ಇಲ್ಲಿಗೆ ಬಂದ್ಬಿಡ್ಬೇಕು ಅಂತ ಬರ್ಣ ಅವರು ಹೇಳಿದ ತಕ್ಷಣ ಆಗ ಜೀವ ಮಾತ್ರ, ಇಲ್ಲ ಅಂಕಲ್, ನಾನು ಯಾವುದೇ ಕಾರಣಕ್ಕೂ ಅಲ್ಲಿಗ್ ಮಾತ್ರ ಕಾಲಿಡಲ್ಲ ಅಂತ ಹೇಳ್ಬಿಡ್ತಾನೆ. ಅಲ್ಲಪ್ಪ, ಮುಂದಿನ ಪೀಳಿಗೆಗೆ ಇವಾಗ ನೀನು ಈ ಮನೆತನ, ಈ ಪರಿವಾರದ ಬಗ್ಗೆ ನೀನ್ ಇವಾಗ ಹೇಳ್ಬೇಕು ಅಂತಂದ್ರೆ ನೀನು ಇದನ್ನ ಉಳಿಸ್ಕೊಳ್ಳೋದು ತುಂಬಾನೇ ಅಗತ್ಯ ಇದೆ. ನೀನ್ ಇದನ್ನ ಉಳಿಸ್ಕೊಳ್ಬೇಕು ಅಂತಂದ್ರೆ ನೀನು ನಿನ್ ಹೆಂಡತಿ ಮಗು ಸಮೇತ ಇಲ್ಲಿ ಆದಷ್ಟು ಬೇಗ ಕಾಲಿಡ್ಲೇಬೇಕು ಅಂತ ಬರ್ಣ ಅವರು ಹೇಳ್ತಾರೆ. ಕ್ಷಮಿಸಿ ಅಂಕಲ್, ಆ ಆಸ್ತಿ ಐಶ್ವರ್ಯ ಯಾವ್ದನ್ನು ಕೂಡ ನನಗ್ ಬೇಕಾಗಿಲ್ಲ. ನಾನಿವಾಗ ದುಡಿತಾ ಇರೋದು ಹತ್ತು ರೂಪಾಯಿನೋ ನೂರು ರೂಪಾಯಿನೋ, ಅದ್ರಲ್ಲೇನೆ ನಾನಂತೂ ನೆಮ್ಮದಿಯಾಗಿದ್ದೀನಿ ಅಂತ ಅವಾಗ ಬರ್ಣ ಸಾರಿ ಜೀವ ಹೇಳ್ಬಿಡ್ತಾನೆ. ಅಲ್ಲಪ್ಪ, ಇವಾಗ ಇಷ್ಟೊಂದು ಕೋಟಿಗಟ್ಲೆ ಆಸ್ತಿ ಇವಾಗ ನಿಮ್ ಮನೆಯವ್ರ ಪಾಲು ಅಂತ ಆಗ ಬರ್ಣವ್ರು ಹೇಳಕ್ ಬಂದಾಗ, ಆಗ್ಲಿ ಅಂಕಲ್, ಅವನು ಕೂಡ ತಮ್ಮ ಅಲ್ವಾ, ರಾಣಗೆನೆ ಎಲ್ಲದನ್ನು ಕೊಟ್ಬಿಡಿ ಅಂತ ಅವಾಗ ಜೀವ ಹೇಳ್ಬಿಡ್ತಾನೆ. ಅಲ್ಲಪ್ಪ, ಇಷ್ಟೆಲ್ಲ ಗೊತ್ತಿದ್ರು ಕೂಡ ಇವಾಗ ನೀನು ಈ ತರ ಮಾತಾಡ್ತಿದ್ಯಲ್ಲ, ಅದಕ್ಕೆ ಅಪ್ಪ ಇವಾಗ ನಿನ್ನಪ್ಪ ತುಂಬಾನೇ ಹುಷಾರಾಗಿನೇ ಅವನಿವಾಗ ನನ್ ಸುತ್ತಮುತ್ತ ಕರಿ ನಾಗರ ಹಾವುಗಳೇ ತುಂಬಿಕೊಂಡಿರೋದು ಅಂತ ಗೊತ್ತಾಗಿನೋ ಇವಾಗ ತಿಜೋರಿ ಬೀಗದ ಕೈನ ಇವಾಗ ನಿನ್ ಹೆಸರಲ್ಲಿ ಅವನು ಮಾಡಿರೋದು ಅಂತ ಅವಾಗ ಬರ್ಣ ಅವರು ಹೇಳ್ತಾರೆ. ಆಗ ಜೀವ ಮಾತ್ರ, ಅಲ್ಲ ಅಂಕಲ್, ಇವಾಗ ನೀವು ಏನ್ ಮಾತಾಡ್ತಿದ್ರ, ನಂಗಂತೂ ಒಂದೊಂದು ಕೂಡ ಅರ್ಥ ಆಗ್ತಾ ಇಲ್ಲ ಅಂತ ಅವಾಗ ಜೀವ ಹೇಳ್ಬಿಡ್ತಾನೆ. ನೋಡು, ಹತ್ರ ನಿನಗೆ ಇವಾಗ ಅರ್ಥ ಆಗೋದು ಸದ್ಯದ್ರಲ್ಲೇನೆ ಇದೆ. ಇವಾಗ ನೀನು ಜೀವ ಆಗ್ಬಿಟ್ಟು ಇಷ್ಟು ದಿನ ಅಜ್ಞಾತವಾಸನ ಅನುಭವಿಸಿರೋದು ಸಾಕು. ಸಂಜೀವ ಆಗ ಆಗಿ ಇವಾಗ ನೀನು ಸದ್ಯದಲ್ಲೇ ನೀ ಈ ಮನೆಗೆ ಕಾಲಿಟ್ಟೇ ಇರ್ತೀಯ, ಇಟ್ಟೇ ಇಡ್ತೀಯ, ಅದಂತೂ ನನ್ಗೆ ಚೆನ್ನಾಗಿನೇ ಗೊತ್ತು. ಆ ಸಮಯ ಇನ್ನೇನು ದೂರ ಇಲ್ಲ, ಹತ್ರದಲ್ಲೇನೆ ಇದೆ, ನೀನು ಬಂದೇ ಬರ್ತೀಯ ಈ ಮನೆಗೆ ಅಂತ ಹೇಳ್ಬಿಟ್ಟು ಬರ್ಣ ಅವರು ಫೋನ್ ಅನ್ನ ಕಟ್ ಮಾಡ್ಬಿಡ್ತಾರೆ. ಇನ್ನ ಒಂದ್ ಕಡೆ ಜೀವ ಮಾತ್ರ, ಅಲ್ಲ ನಾನು ಆ ಮನೆಗೆ ಹೋಗಲ್ಲ ಹೋಗಲ್ಲ ಅಂತಂದ್ರೂ ಕೂಡ ನಾನು ಅಷ್ಟು ಆ ಮನೆಗೆ ಬಂದೇ ಬರ್ತೀನಿ ಅಂತ ಕಾನ್ಫಿಡೆಂಟ್ ಆಗಿ ಈ ಅಪ್ಪ ಬೇರೆ ಹೇಳ್ತಿದಾರಲ್ಲ, ಅದ್ ಹೇಗೆ ಅಂತ ಹಾಗೆ ಜೀವ ಒಬ್ನೇ ಒಬ್ನೇ ಗೊಣ್ಕೊಂತ ಇರ್ಬೇಕಾದ್ರೆ ಆಗ ರಚನಾ ಅಲ್ಲಿಗೆ ಬಂದ್ಕೊಂಡು, ಅಲ್ಲ ಜೀವ, ಒಬ್ಬೊಬ್ರೆ ಈ ತರ ಗೊಣ್ಕೊಂತ ಇದ್ದೀರಲ್ಲ, ಯಾಕೆ ಏನಾಯ್ತು, are you all right ಅಂತ ಕೇಳ್ತಾಳೆ. ಹಾ, ನಾನಂತೂ ಚೆನ್ನಾಗಿದ್ದೀನಿ, ಇವಾಗ ನನ್ಗೆ ತುಂಬಾ ತಲೆನೋಯ್ತಿದೆ, ಒಂದ್ ಲೋಟ ಕಾಫಿ ಸಿಗ್ಬೋದಾ ಅಂತ ಜೀವ ಕೇಳ್ತಾನೆ. ಸರಿ ಆಯ್ತು ತರ್ತೀನಿ ಅಂತ ಹೇಳ್ಕೊಂಡು ರಚನಾ ಹೋಗ್ತಾಳೆ. ಇನ್ನ ಒಂದ್ ಕಡೆ ವಜ್ರೇಶ್ವರಿ ಮನೆಯವರಿಗೆ ಪ್ರೆಸ್ನವರೆಲ್ಲ ಬಂದಿರ್ತಾರೆ. ಇವಾಗ ನಾನ್ ಕರೆದ ತಕ್ಷಣ ನೀವು ನಮ್ಮನೆಗೆ ಬಂದಿರೋದಕ್ಕೆ, ನನ್ನನ್ನು ಬೈಕೊಳ್ದೆ ಮನೆಗ್ ಬಂದಿರೋದಕ್ಕೆ ತುಂಬಾನೇ thanks ಅಂತ ವಜ್ರೇಶ್ವರಿ ಅವ್ರ ಹತ್ರ ಹೇಳ್ತಾ ಮಾತಾಡ್ತಾ ಇರ್ತಾರೆ. ಅಂದಾಗೆ ಮೇಡಮ್, ಇವಾಗ ಇಷ್ಟೊಂದು ಅರ್ಜೆಂಟ್ ಆಗಿ ನಮ್ನೆಲ್ಲ ಕರ್ದಿರ್ತೀರಲ್ಲ, ರಚನಾ ಮೇಡಮ್ ಬಗ್ಗೆ ಏನಾದ್ರೂ ಕೂಡ ಅಪ್ಡೇಟ್ ಇದೆಯಾ ಅಂತ ಅವರು ಕೇಳ್ತಾರೆ. ಹೌದು, ರಚನಾ ಬಗ್ಗೆನೇ ಅಪ್ಡೇಟ್ ಆಗಿದೆ. ರಚನಾ ಇವಾಗ ಇದುವರೆಗೂ ಒಪ್ಕೊಂಡಿರೋದು ಹತ್ತು ಸಿನಿಮಾ, ಅದ್ರಲ್ಲಿ ಇವಾಗ ಎರಡು ಅರ್ಧ ಆಗಿದೆ, ಇನ್ನ ಎರಡನ್ನ ಆ ಬಾಕಿ ಉಳ್ದಿರೋದು ಅರ್ಧ ಅರ್ಧ ಅವಳು ಎರಡನ್ನ ಇವಾಗ ಫಿನಿಶ್ ಮಾಡ್ಬಿಡ್ತಾಳೆ. ಇನ್ನ ಉಳ್ದಿರೋ ಎಂಟು ಸಿನಿಮಾನ ನಾನ್ ಇಲ್ಲಿಗೆನೆ ಡ್ರಾಪ್ ಔಟ್ ಮಾಡ್ತಾ ಇದ್ದೀನಿ. ಇವಾಗ ಪ್ರೊಡ್ಯೂಸರ್ಸ್ ಎಲ್ಲ ಎಷ್ಟು ಅಮೌಂಟ್ ಅನ್ನ ನಮ್ಗೆ ಇವಾಗ ಅಡ್ವಾನ್ಸ್ ಆಗಿ ಕೊಟ್ಟಿದ್ದಾರೋ ಅದು ಬಡ್ಡಿ ಸಮೇತವಾಗಿ ನಾನು ಅದನ್ನೆಲ್ಲ ಅವರಿಗೆ ವಾಪಸ್ ಕೊಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದೀನಿ ಅಂತ ವಜ್ರೇಶ್ವರಿ ಹೇಳ್ಬಿಡ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ತೇಜ ಮತ್ತೆ ಆರ್ತಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ.
ಇನ್ನ ಒಂದ್ ಕಡೆ ಟೆರೆಸ್ ಮೇಲೆ ಕೂತ್ಕೊಂಡು ರಚನಾ ಮತ್ತೆ ಜೀವ ಕಾಫಿ ಕುಡಿತಾ ಇರ್ತಾರೆ. ಕಾಫಿ ಅಂತೂ ತುಂಬಾನೇ ಚೆನ್ನಾಗಿದೆ ರೀ ಅಂತ ಜೀವ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಕಾಫಿ ಮಾಡುವಾಗ ಸಕ್ಕರೆ ಹಾಕೋದನ್ನೇ ಮರ್ತೋಗಿದೆ, ಆದ್ರೂನು ಕೂಡ ಇಷ್ಟೊಂದು ಸ್ವೀಟ್ ಆಗಿದೆ ಅಲ್ಲ ಅಂತ ಅವಾಗ ಜೀವ ಹೇಳ್ಬಿಡ್ತಾನೆ. ಅದು ಇವಾಗ ನಿಮ್ ರಿಲ್ಯಾಕ್ಸ್ ಆಗಿರೋ ಮೈಂಡ್ ಅಲ್ಲಿ ಇದೆ, ಇವಾಗ ನೀವು ರಿಲ್ಯಾಕ್ಸ್ ಆಗಿದ್ದೀರಲ್ಲ ನಿಮ್ಗ ಅದಕ್ಕೋಸ್ಕರ ಇವಾಗ ಸ್ವೀಟ್ ಆಗಿಲ್ಲ ಅಂತಂದ್ರೂ ಕೂಡ ಸ್ವೀಟ್ ಆಗಿದೆ, ಇವಾಗ ನಿಮ್ಮನ್ನ ಮತ್ತಷ್ಟು ರಿಲ್ಯಾಕ್ಸ್ ಮಾಡ್ಲಾ ಅಂತ ಹೇಳ್ಕೊಂಡು ಹಾಗೆ ಜೀವನಿಗೆ ರಚನಾ ಕಚಕುಳಿ ಇಡಕ್ಕಂತ ಹೋಗ್ತಾನೆ. ಆಗ ಅವರಿಬ್ರು ಕೂಡ ಹಾಗೆ ಟೆರೆಸ್ ಮೇಲೆಲ್ಲ ಓಡಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಬಾಲ ಬಂದು ಅಲ್ಲಿಗೆ ಬಂದ್ಕೊಂಡು, ರಚನಾ ನಿಂಗೊಂದು ತುಂಬಾನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಇದೆ ಅಂತ ಹೇಳ್ಬಿಡ್ತಾನೆ. ಆಗ ರಚನಾ ಮತ್ತೆ ಜೀವನಿಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಏನು ಬ್ರೇಕಿಂಗ್ ನ್ಯೂಸ್ ಅಂತ ಕೇಳ್ಬಿಡ್ತಾರೆ. ಹೌದು, ಆ ವಜ್ರೇಶ್ವರಿ ಇವಾಗ ಟಿವಿಯಲ್ಲಿ ಪ್ರೆಸ್ ಮೀಟ್ ಅನ್ನ ಕರ್ದಿದ್ದಾಳೆ. ಇವಾಗ ರಚನಾ ಒಪ್ಕೊಂಡಿರೋ ಎಲ್ಲ ಮೂವಿನೂ ಕೂಡ ಕ್ಯಾನ್ಸಲ್ ಮಾಡ್ಬಿಟ್ಟು ಇವಾಗ ರಚನೆಗೆ ಇನ್ನ ನಾನು ಯಾವ್ದು ತೊಂದ್ರೆ ಕೊಡಲ್ಲ ಅಂತ ಏನೇನೋ ಇವಾಗ ಫಿಲಾಸಫಿ ಮಾತಾಡ್ತಾ ಇದ್ದಾಳೆ. ಇವಾಗ ಸುಂಟ್ರು ಗಾಳಿ ಹೋಯ್ತು ಅಂತಂದ್ರೆ ಇವಾಗ ಇದ್ಯಾವ್ದೋ ಇವಾಗ ಸುನಾಮಿ ಬಂದ್ಬಿಟ್ಟು ನಮ್ಗೆ ಇವಾಗ ಬಡಿತಾ ಇದೆ ಅಂತ ಅವಾಗ ಬಾಲ ಹೇಳಿದ ತಕ್ಷಣನೇ ರಚನಾ ಮತ್ತೆ ಜೀವಾಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಬನ್ನಿ ಬನ್ನಿ ಅದೇನು ಅಂತ ನೋಡೋಣ ಅಂತ ಅವ್ರನ್ನು ಕೂಡ ಮನೆ ಒಳಗಡೆ ಬರ್ತಾರೆ. ಈ ಕಡೆ ವಜ್ರೇಶ್ವರಿ ಮಾತ್ರ ಪ್ರೆಸ್ನವ್ರ ಜೊತೆ, ನೋಡಿ ನನ್ನ ಹೆಮ್ಮೆಯ ಪ್ರೊಡಕ್ಷನ್ ಸಂಸ್ಥೆನ ನಾನು ಇವತ್ತಿಂದ ಕ್ಲೋಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ನನ್ಗೆ ಮೂವತ್ತು ವರ್ಷದಿಂದ ಇವಾಗ ಸಿನಿ ಪ್ರಯಾಣದಲ್ಲಿ ನಾನು ಸುದೀರ್ಘವಾದ ನನ್ನ ಈ ಜರ್ನಿನ ನಾನು ಇಲ್ಲಿಗೆನೆ ನಿಲ್ಲಿಸ್ಬೇಕು, ಹಾಗೆ ನಾನು ನನ್ನನ್ನ ನಾನು ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ ಅಂತ ವಜ್ರೇಶ್ವರಿ ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ಅಲ್ಲಿ ನಿಂತ್ಕೊಂಡಿರೋ ನಿದ್ರಿ ಮಾತ್ರ, ಏನು ಆತ್ಮಾವಲೋಕನ, ಇವ್ರಿಗೆ ಆತ್ಮ ಇದ್ರೆ ತಾನೇ ಅದ್ನ ಈ ತರ ಮಾಡ್ಕೊಳ್ಳೋದು ಅಂತ ಹೇಳ್ತಾಳೆ. ಆಗ ಆರ್ತಿ ಅವರು ಅವಳ ಹತ್ರ ಸುಮ್ನಿರಕ್ಕೆ ಹೇಳ್ತಾರೆ. ಅಲ್ಲ ಮೇಡಮ್, ಇವಾಗ ನೀವು ಇದ್ದಕ್ಕಿದ್ದಾಗೆ ಇಂಥ ನಿರ್ಧಾರ ತಗೊಳಕ್ಕೆ ಕಾರಣ ಏನು ಅಂತ ಅವಾಗ ಪ್ರಶ್ನೆಯವರು ಕೇಳಿದ ತಕ್ಷಣ, ಇಷ್ಟು ದಿನ ಇವಾಗ ನಾನು ಯಾವಾಗ್ಲೂನು ನನ್ ರಚನನ ನನ್ ರಚನೆ ಅಂತ ನಾನು ಹೆಮ್ಮೆಯಿಂದ ನಾನು ಹೇಳ್ಕೊಂತ ಇದ್ದೆ. ಆದ್ರೆ ಮಗಳಾಗಿ ನಾನು ಅವಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಒಂದ್ ತಾಯಿಯಾಗಿ ನಾನು ಸೋತ್ ಹೋಗಿದ್ದೀನಿ. ಇವಾಗ ಹೇಗಿದ್ರು ಕೂಡ ರಚನಾ ಆ ಜೀವನ ಮದ್ವೆ ಆಗ್ಬಿಟ್ಟು ಅವಳಿಗೂನು ಸಂಸಾರ ಮಗಳು ಅಂತ ಇದ್ದಾಳಲ್ವಾ, ಇನ್ನ ಯಾವ್ದೇ ಕಾರಣಕ್ಕೂ ಇನ್ನ ರಚನಾ ಜೀವನದಲ್ಲಿ ನಾನು ಮೂಗ್ ತುರಿಸ್ಬಾರ್ದು, ಅವಳ ಜೀವನನ ಅವಳಷ್ಟಕ್ಕೆ ಅವಳಿಗೆ ನಿರ್ಧಾರ ತಗೊಳಕ್ಕೆ ಬಿಡ್ಬೇಕು, ಇನ್ನಾದ್ರೂ ಕೂಡ ಅವಳನ್ನ ಚೆನ್ನಾಗಿ ಬಾಳ್ವೆ ಮಾಡಕ್ಕೆ ಬಿಡ್ಬೇಕು ಅಂತಾನೆ ಇವಾಗ ನಾನು ಈ ನಿರ್ಧಾರ ತಗೊಂಡಿರೋದು ಅಂತ ವಜ್ರೇಶ್ವರಿ ಹೇಳ್ಬಿಡ್ತಾಳೆ. ಅಲ್ಲ ಮೇಡಮ್, ಸಡನ್ ಆಗಿ ಇವಾಗ ಈ ನಿರ್ಧಾರ ತಗೊಂಡಿದ್ದೀರಲ್ಲ, ಇದ್ರದಿಂದ ನಿಮ್ಗೆ ಯಾರದ್ದಾದ್ರೂ ಒತ್ತಡ ಇದೆಯಾ ಅಥವಾ ಜೀವ ಏನಾದ್ರೂ ನಿಮ್ಗೆ ಫೋರ್ಸ್ ಮಾಡಿದಾರಾ ಅಂತ ಪ್ರಶ್ನೆಯವರು ಕೇಳ್ತಾ ಇರ್ತಾರೆ. ಈ ಕಡೆ ಅದೇ ಟೈಮ್ಗೆ ಸರಿಯಾಗಿ ರಚನಾ ನಿಧಿಗೆ ಕಾಲ್ ಮಾಡ್ಬಿಡ್ತಾಳೆ. ಆಗ ಸೈಡಿಗೆ ಬಂದ್ಬಿಟ್ಟು ನಿಧಿ ಮತ್ತೆ ಆರ್ತಿ ಮಾತಾಡ್ತಾರೆ. ಅಲ್ಲ ನಿಧಿ, ಇವಾಗ ಏನಾಗ್ತಾ ಇದೆ, ಅಮ್ಮ ಇವಾಗ ಈ ತರ ಪ್ರಶ್ನೆಯವ್ರು ಬಂದ್ ಬಂದ್ಬಿಟ್ಟು ಈ ತರ ಎಲ್ಲ ಮಾತಾಡ್ತಿದ್ರಲ್ಲ, ಇದ್ಯಾವ ಹೊಸ ನಾಟಕ ಅಂತ ಅವಾಗ ರಚನಾ ಕೇಳ್ತಾಳೆ. ಇದಿವಾಗ ನನ್ಗೆ ನಾಟಕ ಅಂತ ಅನ್ನಿಸ್ತಾ ಇಲ್ಲ, ಒಂದ್ ಎರಡ್ ಮೂರ್ ದಿನದಿಂದ ಅಕ್ಕ ಅಂತೂ ತುಂಬಾನೇ ಜೆನ್ಯೂನ್ ಆಗಿ ಬದ್ಲಾಗ್ಬಿಟ್ಟಿದ್ದಾರೆ ಅಂತ ಆರ್ತಿ ಹೇಳ್ತಿರ್ಬೇಕಾದ್ರೆ, ಏನು ಅಮ್ಮ ಬದ್ಲಾಗೋದ, ಯಾವುದೇ ಕಾರಣಕ್ಕೂ ಇದನ್ ಮಾತ್ರ ನಾನು ನಂಬಲ್ಲ ಅಂತ ರಚನಾ ಹೇಳ್ತಾಳೆ. ಆಗ ಇಲ್ಲ ರಚನಾ, ಫಸ್ಟ್ ಫಸ್ಟ್ ನಾನು ಕೂಡ ಅನ್ಕೊಂಡಿದ್ದೆ, ಇವಾಗ ಅಕ್ಕ ಅಂತೂ ತುಂಬಾನೇ ಬದ್ಲಾಗಿದ್ದಾರೆ ಅಂತ ಅವಾಗ ನಿಧಿನೂ ಕೂಡ ಹೇಳ್ಬಿಡ್ತಾಳೆ. ಆಗ ಜೀವ ಮಾತ್ರ, ನೋಡಿ ಇವಾಗ ಹಾವು ಬುಸ್ಗುಟ್ಟೋದು ನಿಲ್ಸಿದ್ ಮಾತ್ರಕ್ಕೆ ಅದ್ರ ಹಲ್ಲಲ್ಲಿರೋ ವಿಷ ಏನು ಕಮ್ಮಿ ಆಗಿಲ್ಲ ಅಂತ ಅವಾಗ ಜೀವ ಕೂಡ ಹೇಳ್ತಾನೆ. ಏನೂ ಗೊತ್ತಿಲ್ಲ, ಆದ್ರೆ ಅಕ್ಕ ಅಂತೂ ಬದ್ಲಾಗಿರೋದಂತೂ ನಿಜ ಅಂತ ಆರ್ತಿ ಹೇಳ್ಬಿಟ್ಟು ಫೋನ್ ಅನ್ನ ಕಟ್ ಮಾಡ್ಬಿಡ್ತಾರೆ.
ಈ ಕಡೆ ಪ್ರಶ್ನವರು ಮಾತ್ರ ಹೇಳಿ ಮೇಡಮ್, ನಮ್ ಪ್ರಶ್ನೆಗೆ ನೀವು ಉತ್ತರನೇ ಕೊಟ್ಟಿಲ್ಲ, ನಿಮ್ಗೆ ಯಾರದಾದ್ರೂ ಫೋರ್ಸ್ ಇತ್ತ ಅಂತ ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ. ಇಲ್ಲ, ನನ್ಗೆ ಯಾರದನ್ನು ಕೂಡ ಫೋರ್ಸ್ ಇಲ್ಲ. ಇವಾಗ ರಚನಾ ಹೇಗಿದ್ರು ಕೂಡ ಇವಾಗ ಮದ್ವೆ ಆಗಿ ಆ ಮನೆಗೆ ಇವಾಗ ಕಾಲಿಟ್ಟಿದ್ದಾಳಲ್ವಾ, ಅಲ್ಲೂನು ಕೂಡ ಅವಳು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಗಂಡ ಮಕ್ಳ ಜೊತೆ ಇರ್ಲಿ ಅನ್ನೋದೇ ನನ್ನ ಆಸೆ. ಇವಾಗ ಈ ಫಿಲ್ಮ್ ಫೀಲ್ಡ್ ಬಿಟ್ಟು ಇನ್ನ ಇವಾಗ ಸಂಸಾರ ಅನ್ನೋ ಚದುರಂಗಕ್ಕೆ ಕಾಲಿಟ್ಟಿದ್ದಾಳೆ, ಅಲ್ಲೂ ಕೂಡ ಅವಳಿಗೆ ಒಳ್ಳೇದಾಗ್ಲಿ ಅಂತ ನಾನು ವಿಶ್ ಮಾಡ್ಬಿಟ್ಟು wish you happy married life ಅಂತ ಹೇಳ್ಬಿಟ್ಟು ಹಾಗೆ ಮೀಡಿಯಾದವರಿಗೆ ನಮಸ್ಕಾರ ಮಾಡ್ಬಿಟ್ಟು ಮೀಡಿಯಾ ಅದನ್ನ ಕ್ಲೋಸ್ ಮಾಡ್ಬಿಡ್ತಾರೆ ಪ್ರೆಸ್ ಮೀಟ್ ಅನ್ನ. ಈ ಕಡೆ ರಚನೆಗೆ ಮಾತ್ರ ಎಲ್ಲ ಪ್ರೊಡ್ಯೂಸರ್ಸ್ ಕಾಲ್ ಮಾಡ್ಬಿಟ್ಟು ತುಂಬಾನೇ ಟಾರ್ಚರ್ ಮಾಡ್ತಾ ಇರ್ತಾರೆ. ನಿಮ್ ಡೇಟ್ ಬೇಡ, ಹಾಗೆ ನಾವು ಕೊಟ್ಟಿರೋ ಅಮೌಂಟ್ ಅನ್ನೆಲ್ಲ ರಿಟರ್ನ್ ಮಾಡಿ ಅಂತ ತುಂಬಾನೇ ಎಲ್ರನ್ನು ಕೂಡ ಫೋನ್ ಮಾಡ್ತಾ ಇರ್ತಾರೆ. ಆಗ ರಚನಾ ಅಂತೂ ತುಂಬಾನೇ ಟೆನ್ಷನ್ ಮಾಡ್ಕೊಂತಾ ಇರ್ತಾಳೆ. ಈ ಕಡೆ ಜೀವ ಮಾತ್ರ ಒಟ್ಟಾರೆ ಇವಾಗ ನೀವು ಕೆರಿಯರ್ ಅಲ್ಲಿ ಮುಂದುವರಿಬಾರ್ದು, ನಿಮ್ ಕೆರಿಯರ್ ಅನ್ನ ಹಾಳ್ ಮಾಡ್ಬೇಕು ಅನ್ನೋದೇ ಇವಾಗ ಈ ಅಮ್ಮನ್ ಪ್ಲಾನ್, ಇದಂತೂ ಇವಾಗ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅಂತ ಜೀವ ಹೇಳ್ತಿರ್ಬೇಕಾದ್ರೆ ಆಗ ಬಾಲ ಮಾತ್ರ ಹಾಗಾದ್ರೆ ಇವಾಗ ನಾವ್ ಏನ್ ಮಾಡೋದು, ನಾವು ಕೂಡ ಒಂದ್ ಪ್ರೆಸ್ ಮೀಟ್ ಅನ್ನ ಕರೆದ್ಬಿಟ್ಟು ಆ ವಜ್ರೇಶ್ವರಿ ಇವಾಗ ಮಾಡ್ತಿರೋದೆಲ್ಲ ನಾಟಕ ಅಂತ ನಾವು ಕೂಡ ಹೇಳ್ಬಿಡೋಣವಾ ಅಂತ ಬಾಲ ಕೇಳ್ತಾನೆ. ಇಲ್ಲ ಇಲ್ಲ, ನಾವೇನಾದ್ರೂ ಆತರ ಮಾಡಿದ್ರೆ ಇವಾಗ ಮೀಡಿಯಾದವರಿಗೆ ಮತ್ತೆ ಇವಾಗ ನಾವು ಆಹಾರ ಆಗ್ಬಿಡ್ತೀವಿ ಅವ್ರ ಬಾಯಿಗೆನೆ ಅಂತ ಅವಾಗ ಜೀವ ಹೇಳ್ತಾನೆ. ಸರಿ ಹಾಗಿದ್ರೆ ಇನ್ನು ಇವಾಗ ನಾವು ಏನ್ ಮಾಡೋದು ಜೀವ ಅಂತ ರಚನೆ ಕೇಳ್ತಿರ್ಬೇಕಾದ್ರೆ ಇವಾಗ ನಾವು ಏನ್ ಮಾಡೋದನ್ನು ಬೇಡ, ನಾವ್ ಇವಾಗ ಒಂದ್ ಸ್ವಲ್ಪ ದಿನ ಸೈಲೆಂಟ್ ಆಗಿಡೋಣ. ಆ ವಜ್ರೇಶ್ವರಿ ಇವಾಗ ನಿಮ್ಗೇನಾದ್ರೂ ಮಾಡ್ಬೇಕಂತಂದ್ರೆ ಇವಾಗ ನಿಮ್ಗಿಂತ ಮುಂದೆ ನಾನು ಯಾವಾಗ್ಲೂ ಕೂಡ ನಿಂತ್ಕೊಂಡಿರ್ತೀನಿ, ನಿಮ್ಗೇನು ಆಗೋಕೆ ನಾನ್ ಬಿಡಲ್ಲ ಅಂತ ಅವಾಗ ರಚನನ ಜೀವ ಸಮಾಧಾನ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.